ಇನ್ನು ರೈತರ ಒಂದು ರೈತ ವಿರೋಧಿ ನೀತಿಯನ್ನು ಖಂಡಿಸಿ, ಸರ್ಕಾರದ ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಹಮ್ಮಿಕೊಂಡು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ರಾಜ್ಯಾದ್ಯಂತ ನಮ್ಮ ವಿಜೇಂದ್ರಣ್ಣವರು ಬೀದರಿಂದ ಹಿಡಿದು ಚಾಮರಾಜನಗರ ತನಕ ಇವತ್ತು ಆ ಭಾಗದ ರೈತರ ಸಮಸ್ಯೆಗಳನ್ನ ಎತ್ಕೊಂಡು ಈ ಹೋರಾಟವನ್ನ ಮಾಡಬೇಕು ಅನ್ನೋ ಒಂದು ಕರೆಯನ್ನು ಕೊಟ್ಟಿದ್ರು. ಆ ಒಂದು ಆದೇಶದ ಮೇರೆಗೆ ಇವತ್ತು ನೀವು ನೋಡಬಹುದು, ಇವತ್ತು ಬೀದರಿಂದ ಚಾಮರಾಜನಗರ ತನಕನೂ ಸಹ ರೈತರೆಲ್ಲ ಬೀದಿ ಮೇಲಿದ್ದಾರೆ. ಕಳೆದ ತಿಂಗಳು ಕಬ್ಬಿನ ಒಂದು ಬೆಲೆಗೋಸ್ಕರ, ಬೆಂಬಲ ಬೆಲೆಗೋಸ್ಕರ ಅಹೋರಾತ್ರಿ ರೈತರು ಹೋರಾಟವನ್ನು ಮಾಡಿದ್ರು. ಆ ಹೋರಾಟಕ್ಕೆ ಫಲವಾಗಿ ಇವತ್ತು ಸರ್ಕಾರ ಮಣಿದು ಇವತ್ತು ನಮ್ಮ ವಿಜಯೇಂದ್ರಣ್ಣವರು ಅಲ್ಲೇ ಒಂದು ರಾತ್ರಿ ರೈತರ ಜೊತೆಯಲ್ಲಿ ಮಲಗಿದ್ದು ಆ ಒಂದು ಹೋರಾಟಕ್ಕೆ ಜಯ ತಂದು ಕೊಡ್ಲಿಕ್ಕೆ ನಮ್ಮ ವಿಜೇಂದ್ರಣ್ಣವರ ಸಹಕಾರ ಮತ್ತು ಭಾರತೀಯ ಜನತಾ ಪಾರ್ಟಿಯ ಬೆಂಬಲದ ಮತ್ತು ರೈತರ ಹೋರಾಟಕ್ಕೆ ತಂದ ಜಯ ಆಗಿ ಇವತ್ತು ಸರ್ಕಾರ ಮಣಿದು ಇವತ್ತು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಒಂದು ಬೆಂಬಲ ಬೆಲೆಯನ್ನು ಸಹ ರೈತರಿಗೆ ಘೋಷಣೆ ಮಾಡ್ತು. ಆದ್ರೆ ಇವತ್ತು ನಮ್ಮ ಜಿಲ್ಲೆಯ ಇವತ್ತು ರೈತರ ಪರಿಸ್ಥಿತಿ, ಇವತ್ತು ಮೆಕ್ಕೆಜೋಳ ಇರ್ಬೋದು ಮತ್ತೆ ನಮ್ಮ ಶೇಂಗಾ ಇರ್ಬೋದು, ಇವತ್ತು ನಮ್ಮ ಚಳ್ಳಕೆರೆ ಭಾಗದಲ್ಲಿ ವಿಶೇಷವಾಗಿ ಶೇಂಗಾ ಮತ್ತು ಮೆಕ್ಕೆಜೋಳ ಮತ್ತು ಈರುಳ್ಳಿ ಏನು ಇವತ್ತು ರೈತರು ಏನು ಬೆಳೆದಿದ್ದಾರೆ, ಸಂಪೂರ್ಣವಾಗಿ ನಾವು ಕಳೆದ ತಿಂಗಳು ನಾವೆಲ್ಲ ರೈತರ ಜಮೀನುಗಳಿಗೆ ಪ್ರವಾಸ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ರೈತರ ಜಮೀನಿಗೆ ಹೋಗಿ ಜಮೀನಲ್ಲಿ ಶೇಂಗಾ ಬೆಳೆಯನ್ನು ನೋಡಿದಾಗ ಇವತ್ತು ಮಳೆ ಸರಿಯಾಗಿ ಆಗ್ದೇನೆ, ಇವತ್ತು ಕಾಯಿ ಗಟ್ಟಿ ಆಗ್ದೇನೆ, ಇವತ್ತು ಜೊಳ್ಳಾಗಿ ಗಿಡದಲ್ಲಿ ಬಹಳಷ್ಟು ಕಾಯಿಗಳು ಇಲ್ಲ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ರೈತ ಏನು ಆ ಒಂದು ಬಿತ್ತನೆಗೆ ಮತ್ತು ಬೇಸಾಯಕ್ಕೆ ವೆಚ್ಚವನ್ನ ಮಾಡಿದ್ದಾನೆ, ಅಲ್ಲ ತುಂಬಾ ಕೈ ಕೊಟ್ಟಿರ್ತಕ್ಕಂಥದ್ದು ಬೆಳೆ. ಹಾಗಾಗಿ ಇವತ್ತು ರೈತರ ನೆರವು ನೆರವಿಗೆ ರಾಜ್ಯ ಸರ್ಕಾರ ಬರಲೇಬೇಕು. ಯಾಕಂದ್ರೆ ಇವತ್ತು ರೈತ ನಮ್ಮ ಕಳೆದ ಒಂದು ಐದು ನಾಲ್ಕೈದು ವರ್ಷದಿಂದನೂ ಸಹ ನಮ್ಮ ಚಳ್ಳಕೆರೆಯಲ್ಲಿ ಸರಿಯಾದ ಬೆಳೆಗಳು ರೈತ ತಗೊಂಡಿಲ್ಲ, ಸರಿಯಾಗಿ ಮಳೆ ಆಗಿಲ್ಲ. ಎಲ್ಲ ಕಷ್ಟಪಟ್ಟು ಏನೋ ರೈತ ಒಂದು ಬೆಳೆ ಬೆಳೆದು ಮಾರ್ಕೆಟಿಗೆ ತಗೊಂಡು ಹೋದ್ರೆ ಅಲ್ಲಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಒಳ್ಳೆ ರೇಟ್ ಸಿಗ್ತಾ ಇಲ್ಲ. ಹಾಗಾಗಿ ಈ ಈ ವರ್ಷ ಅಂತೂ ರೈತನಿಗೆ ಯಾವುದೇ ಒಂದು ಬೆಳೆಗಳು ಸರಿಯಾಗಿ ಕೈಗೆ ಸಿಕ್ಕಿಲ್ಲ. ದಯಮಾಡಿ ಇವತ್ತು ಹೆಕ್ಟೇರ್ಗೆ ನೀವು ಇಪ್ಪತ್ತೈದರಿಂದ ಮೂವತ್ತು ಸಾವಿರನ ಫಿಕ್ಸ್ ಮಾಡಿ ರೈತನಿಗೆ ಪರಿಹಾರ ಕೊಡಿ ಫಸ್ಟ್. ಇವತ್ತು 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 ಮೆಕ್ಕೆಜೋಳ ಇವತ್ತು ಖರೀದಿ ಕೇಂದ್ರಗಳನ್ನ ನೀವು ಪ್ರಾರಂಭ ಮಾಡಬೇಕಾಯ್ತು ಇಷ್ಟೊತ್ತಿಗೆ. ಇವತ್ತಿನ ಸ್ವಲ್ಪ ದಿನ ಹೋದ್ರೆ ಇವತ್ತು ರೈತ ಏನು ಮೆಕ್ಕೆಜೋಳನ ಬೆಳೆದಿದ್ದಾನೆ ಅದು ಬೀದಿಗೆ ಬಿಸಾಕ್ಬೇಕಾಗುತ್ತೆ. ಹಾಗಾಗಿ ದಯಮಾಡಿ ನೀವು ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ. ಇವತ್ತು ಖರೀದಿ ರೈತರ ಬೆಳೆ ಬೆಳೆದ ಬೆಳೆ ಕಾಳುಗಳಿಗೆ ಖರೀದಿ ಕೇಂದ್ರ ಓಪನ್ ಮಾಡೋದು ಬಿಟ್ಟು ಇವತ್ತು ಸಿದ್ದರಾಮಯ್ಯನವರು ಒಂದ್ ಕಡೆ, ಡಿ ಕೆ ಶಿವಕುಮಾರ್ ಒಂದ್ ಕಡೆ ಶಾಸಕರ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿದ್ದಾರೆ ರಾಜ್ಯದಲ್ಲಿ. ಇವತ್ತು ರೈತರ ಬೆಳೆದ ಬೆಳೆಗಳಿಗೆ ಖರೀದಿ ಕೇಂದ್ರ ಇಲ್ಲ, ಶಾಸಕರ ಖರೀದಿ ಕೇಂದ್ರಗಳು ಎರಡು ಓಪನ್ ಆಗಿದೆ ರಾಜ್ಯದಲ್ಲಿ. ಒಂದು ಸಿದ್ದರಾಮಯ್ಯರು, ಒಂದು ಡಿ ಕೆ ಶಿವಕುಮಾರ್. ಯಾರು ಬರ್ತೀರಾ ಅಂತೇಳಿ ನಮ್ಮ ಶಾಸಕರುಗಳು ನಾವು ಆ ಕಡೆ ಹೋದ್ರೆ ಮಂತ್ರಿ ಆಗ್ತೀವ, ಈ ಕಡೆ ಹೋದ್ರೆ ಮಂತ್ರಿ ಆಗ್ತೀವ ಅಂತ ಅವರು ಅವರು ಮುಖ್ಯಮಂತ್ರಿ ಗುಂಗಲ್ಲಿ ಅವರಿದ್ದಾರೆ, ಈ ಶಾಸಕರು ನಾನು ಮಂತ್ರಿ ಆಗ್ಬೇಕು ಗುಂಗಲ್ಲಿ ಮಂತ್ರಿ ಶಾಸಕರಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಂಪೂರ್ಣವಾಗಿ ರಾಜ್ಯದ ರೈತರು ಹಾಗೂ ವಿಶೇಷವಾಗಿ ಚಳ್ಳಕೆರೆ ರೈತರನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಶಾಸಕರು. ಇವರ ಒಂದು ವ್ಯವಸ್ಥೆಗಳನ್ನ ಇನ್ನು ಒಂದನೇ ತಾರೀಕು ಬರ್ತಕ್ಕಂಥ ಅಧಿವೇಶನ ಸ್ಟಾರ್ಟ್ ಆಗ್ತಿದೆ, ಏಳನೇ ತಾರೀಕು ಎಂಟನೇ ತಾರೀಕು. ದಯಮಾಡಿ ಅಧಿವೇಶನದಲ್ಲಿ ರೈತರಿಗೆ ನೀವು ಆ, ಒಂದು ಪರಿಹಾರವನ್ನು ಕೊಡಲೇಬೇಕು ಅಂತೇಳಿ ನಾವು ಶಾಸಕರನ್ನ ಒತ್ತಾಯ ಮಾಡ್ತೀವಿ. ಈ ಭಾಗದ ರೈತರಿಗೆ ನೀವು ನ್ಯಾಯ ಕೊಡಿಸ್ಲೇಬೇಕು. ಯಾಕಂದ್ರೆ ಈ ಒಂದು ಭಾಗದ ಜನ ನಿಮ್ಮನ್ನು ಮೂರು ಬಾರಿ ಆಯ್ಕೆ ಮಾಡಿದ್ದಾರೆ. ಇಂಥ ಒಂದು ಸಂಕಷ್ಟ ಸಂದರ್ಭದಲ್ಲಿ ನೀವು ರೈತರಿಗೆ ಪರಿಹಾರವನ್ನು ಕೊಡಿಸಿ ನೀವು ಶಾಸಕರಾಗಿ ನೀವು ಮುಂದುವರಿಬೇಕು ಅಂತ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಈ ಸಂದರ್ಭದಲ್ಲಿ.